ನಮ್ಮೊಂದಿಗೆ ಕಾಸರಗೋಡು ಸರಕಾರಿ ಕಾಲೇಜಿನ ನಿವೃತ್ತ ಪ್ರೊಫೆಸರ್ ಶ್ರೀ madhur brahmakalashotsava ಸ್ವಾಗತ ಸಮಿತಿ ಸದಸ್ಯ ಪ್ರೊಫೆಸರ್ ಶ್ರೀನಾಥ್ ಅವರು ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಇಲ್ಲಿ ಕಳೆದ ಹನ್ನೆರಡು ದಿನಗಳಿಂದ ನಡೆದಂತಹ ಬ್ರಹ್ಮಕಲಶೋತ್ಸವದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಮಧೂರಿನ ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನ ನಡೆದಂಥ ಬ್ರಹ್ಮಕಲಶೋತ್ಸವದ ಸಂದರ್ಭದಲ್ಲಿ ವೀಕ್ಷಕರಿಗೆ ನಾನು ತಿಳಿಸುವುದೇನೆಂದರೆ, ಬಹಳ ವಿಜೃಂಭಣೆಯಿಂದ ಈ brahmakalasha ನಡೆದಿದೆ. ಇದಕ್ಕೆ ಕಾರಣಕರ್ತರಾದವರನ್ನೆಲ್ಲ ನಾವು ನೆನಪಿಸಿಕೊಂಡು ಎರಡು ಮಾತುಗಳನ್ನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಇದರಲ್ಲಿ ನನಗೆ ಮಹತ್ವದ ಒಂದು ಪ್ರಶ್ನೆ, ಈ ಕಲಶೋತ್ಸವದಲ್ಲಿ ಸ್ವಾಗತ ಸಮಿತಿಯ ಪಾತ್ರ ಏನು ಮತ್ತು ನೀವು ಯಾವ ರೀತಿಯಲ್ಲಿ ಇಲ್ಲಿಗೆ ಬಂದ ಅತಿಥಿಗಳನ್ನೆಲ್ಲ ನಿರ್ವಹಿಸಿದ್ದೀರಿ ಎಂಬಂಥದ್ದು ವೀಕ್ಷಕರಿಗೆ ಒಂದು ವಿವರಣೆ ನೀಡಿದ್ರೆ ಒಳ್ಳೇದಿತ್ತು.
ಸ್ವಾಗತ ಸಮಿತಿಯ ಕೆಲಸ ಅಂದ್ರೆ, ಇಲ್ಲಿಗೆ ದೇವಾಲಯಕ್ಕೆ ಬಂದಂತಹ ವಿಶೇಷ ಅತಿಥಿಗಳು, ದಾನಿಗಳು, ಆಹ್ವಾನಿತರು, ಸಭೆಯಲ್ಲಿ ಭಾಗವಹಿಸುವ ಧಾರ್ಮಿಕ ಮುಂದಾಳುಗಳು, ಸ್ವಾಮೀಜಿಗಳವರು, ಇವರನ್ನೆಲ್ಲ ನಮ್ಮ ಸ್ವಾಗತ ಸಮಿತಿಯ ಆಫೀಸಿಗೆ ಬರಮಾಡಿಕೊಂಡು ಅವರಿಗೆ ಅಲ್ಲಿ ಬಾಯಾರಿಕೆ ಬಾಕಿ ವ್ಯವಸ್ಥೆಗಳನ್ನೆಲ್ಲ ಮಾಡಿ ದೇವಸ್ಥಾನದ ಸಂದರ್ಶನವನ್ನು, ಗಣಪತಿಯನ್ನು, ಮದನಂತೇಶ್ವರನನ್ನು ಅವರಿಗೆ ನಮಸ್ಕಾರ ಮಾಡಿಸಿಕೊಂಡು ಅಥವಾ ಅವರನ್ನು ದೇವರುಗಳ ಪ್ರಸಾದವನ್ನು ಅವರಿಗೆ ಕೊಟ್ಟು ಅವರನ್ನು ಸಂತೃಪ್ತಿಯಾಗಿ ಇಲ್ಲಿ ಕಳಿಸಿಕೊಡುವ ಜವಾಬ್ದಾರಿ ನಮ್ಮದು. ಇಲ್ಲಿ ದೇವಾಲಯದ ವೈದಿಕರು, ಪುರೋಹಿತರು ಕೂಡ ವಿಶೇಷವಾದ ಪ್ರಸಾದವನ್ನು ಆ ಬಂದ ಅತಿಥಿಗಳಿಗೆ, ಗುರುಗಳಿಗೆ, ಸ್ವಾಮೀಜಿಯವರಿಗೆ ಎಲ್ಲರಿಗೂ ನೀಡಿದ್ದಾರೆ. ಅದು ಅವರ ದೊಡ್ಡ ಸ್ಥಳವನ್ನು ತೋರಿಸ್ತಾ ಇದೆ. ಏನೇ ಇರಲಿ, ಒಳ್ಳೆ ಕೆಲಸ ಮಾಡಿದ್ದಾರೆ ಇಲ್ಲಿಯ ಎಲ್ಲ ಜನರು ಎನ್ನುವುದು ಕೂಡ ನನ್ನ ಮುಖ್ಯ ಅಭಿಪ್ರಾಯ.
ಈ ಹನ್ನೆರಡು ದಿನಗಳ ಕಾಲ ನಡೆದಂತಹ ಈ ಬ್ರಹ್ಮಕಲಶೋತ್ಸವದಲ್ಲಿ ಸ್ವಯಂ ಸೇವಕರ ಪಾತ್ರದ ಬಗ್ಗೆ ಏನ್ ಹೇಳಲಿಕ್ಕೆ ಬಯಸ್ತೀರಿ?
ಅದೇ ಅದೇ ಹನ್ನೆರಡು ದಿನ ಅಂತಲ್ಲ, ಇಲ್ಲಿ ಕರಸೇವಕರಾಗಿ ಸುಮಾರು ಎರಡು ಮೂರು ತಿಂಗಳಿಂದ ರಾತ್ರಿ ಹಗಲು ಎನ್ನದೆ ಬೇರೆ ಬೇರೆ ಊರಿನ, ಈ ಊರಿನವರು ಮಾತ್ರವಲ್ಲ, ಬೇರೆ ಬೇರೆ ಊರಿನವರು ಬಸ್ಸಿನಲ್ಲಿ ಬಸ್ ಮಾಡಿಕೊಂಡು ಬಂದು, ರಿಕ್ಷಾ ಮಾಡಿಕೊಂಡು ಬೇರೆ ಬೇರೆ ವಿಧಾನದಲ್ಲಿ ಬಂದಿದ್ದಾರೆ. ರಾತ್ರಿ ಹಗಲು ದುಡಿದಿದ್ದಾರೆ. ಈ ಪರಿಸರ ನಾವೊಂದು ಹದಿನಾಲ್ಕನೇ ಹದಿನೈದನೇ ತಾರೀಕಿಲ್ಲಿ ಬರುವ ಇಷ್ಟು ಕೆಲಸ ಆಗಿರಲಿಲ್ಲ. ಆದರೆ ಇಪ್ಪತ್ನಾಲ್ಕನೇ ತಾರೀಕಿಗೆ ಬರುವಾಗ ಒಳ್ಳೆ ಕೆಲಸವನ್ನು ಎಲ್ಲರೂ ಸೇರಿ ಮಾಡಿದ್ದಾರೆ. ಇಲ್ಲಿಯ ನಾಲ್ಕು ವೇದಿಕೆಗಳನ್ನು ಮಾಡಿದ್ದಾರೆ. ಒಂದನೇ ವೇದಿಕೆಯಲ್ಲಿ ಧಾರ್ಮಿಕ ಸಭೆ ಹಾಗೂ ಉಳಿದ ಕಾ ಸಾಂಸ್ಕೃತಿಕ ಕಾರ್ಯಕ್ರಮ, ಎರಡನೇ ವೇದಿಕೆಯಲ್ಲಿ ನೃತ್ಯ ಮತ್ತು ಸಂಗೀತಕ್ಕೆ ಹೆಚ್ಚು ಗೌರವ ಕೊಟ್ಟಿದ್ದಾರೆ. ಮೂರನೇ ವೇದಿಕೆಯಲ್ಲಿ ಯಕ್ಷಗಾನ, ಯಾಕಂದ್ರೆ ಯಕ್ಷಗಾನಕ್ಕೆ ಮೂಲ ಪುರುಷನಾದಂಥ ಪಾರ್ಸುಬ್ಬ ನೆನೆಯಿರೋ ಜನರೆಲ್ಲ ಗುಣಯುತನ ಅಂತ ಹೇಳಿದ madhur ಮಹಾಗಣಪತಿಯ ಸನ್ನಿಧಾನದ ಎದುರು ನಿರಂತರ ತಾಳಮದ್ದಳೆ ಯಕ್ಷಗಾನ ನಡೆದಿದೆ. ನಾಲ್ಕನೇ ವೇದಿಕೆಯಲ್ಲಿ ಮೊನ್ನೆ ಇಪ್ಪತ್ತ ಐದ ಇಪ್ಪತ್ತ ಆರಕ್ಕೆ ಶುರುವಾದಂಥ ಭಜನೆ ನಿರಂತರವಾಗಿ ಇವತ್ತು ಮಧ್ಯರಾತ್ರಿಯಿಂದ ಮಧ್ಯರಾತ್ರಿಯವರೆಗೆ ನಡೀತದೆ. ಆಮೇಲೆ ಜಾತ್ರಾೋತ್ಸವದವರೆಗೆ ಅಂದರೆ ಏಪ್ರಿಲ್ ಹದಿನೇಳರವರೆಗೆ ಹಗಲು ಆ ಕಾರ್ಯಕ್ರಮ ಭಜನಾ ಉತ್ಸವ ನಡೀತದೆ. ಹೀಗಾಗಿ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮ ನೀಡುವ ಎಲ್ಲ ಕಲಾವಿದರಿಗೂ, ಯಾರೆಲ್ಲ ಅರ್ಜಿ ಹಾಕಿದ್ದಾರೋ, ಯಾರೆಲ್ಲ ಬೇಡಿಕೊಂಡಿದ್ದಾರೋ, ಯಾರೋ ಎಲ್ಲ ಕೇಳಿಕೊಂಡಿದ್ದಾರೋ ಅವರಿಗೆಲ್ಲ ಅವಕಾಶ ಕೊಟ್ಟಂತ ನಾಲ್ಕು ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮ ನಡೀತದೆ. ಅದರ ಒಳಗೆ ವೇದ ಪಾರಾಯಣಗಳಾಗಲಿ, ರುದ್ರ ಹೇಳುವುದಾಗ್ಲಿ, ಇದು ಕೂಡ ಪಾರಾಯಣಗಳು ನಡೆಯುವುದಾಗಲಿ ನಡೆದಿದೆ. ಇದೆಲ್ಲ ಎಲ್ಲ ಹೆಚ್ಚಿನವರು ಸ್ವಯಂ ಸೇವಕರಾಗಿ ಬಂದು ನಡೆಸಿಕೊಟ್ಟಿದ್ದಾರೆ. ಆದ ಕಾರಣ ಈ madhur ಮಹಾಗಣಪತಿಗೆ ಎಲ್ಲ ರೀತಿಯ ಸಾ ಒಂದು ಭಜನೆ ಅಥವಾ ಮನನ ನಡೆದಿದೆ.
ನೀವೊಂದು ಹಿರಿಯ ಉಪನ್ಯಾಸಕರಾಗಿರುವುದರಿಂದ ನಾನು ಈ ಪ್ರಶ್ನೆಯನ್ನು ನಿಮ್ಮಲ್ಲಿ ಕೇಳಲೇಬೇಕು. ಈ ಕಲಶೋತ್ಸವದಲ್ಲಿ ವಿವಿಧ ಜಾತಿ ಪಂಗಡಗಳಾಗಿರ್ಬೋದು, ವಿವಿಧ ಭಾಷೆಯನ್ನು ಆಡುವ ಜನರಾಗಿರ್ಬೋದು, ವಿವಿಧ ಸಂಸ್ಕೃತಿಯನ್ನು ಆಚರಿಸುವ ಜನರಾಗಿರ್ಬೋದು, ಇಲ್ಲಿ ಬಂದು ಸೇರಿ ಒಟ್ಟಾಗಿ ಒಂದೇ ಮನೆಯ ಸದಸ್ಯರಂತೆ ಇಲ್ಲಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಈ ನಿಟ್ಟಿನಲ್ಲಿ ಶ್ರೀ madhur ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ನಡೆದಂತಹ brahmakalashotsava ಹಾಗೂ ಮೂಡಪ್ಪ ಸೇವೆಯ ಈ ಸಮಾರಂಭ ಸಮಾಜಕ್ಕೆ ಏನು ಸಂದೇಶ ಸಾರ್ತದೆ ಅನ್ನುವಂಥದ್ದು ನೀವು ಹೇಳಬೇಕು.
ಅದೇ ಅಲ್ಲ, ಇಲ್ಲಿ ವೀಕ್ಷಕರೇ, ಈ ದೇವಾಲಯದ ನಿರ್ಮಾಣಕ್ಕೆ ಕಾರಣಕರ್ತರಾದವರು ಆ ಕಾಲದಲ್ಲಿ ನಮ್ಮ ಮುಗೇರ ಸಮುದಾಯದ ಮಧುರು ಎನ್ನುವ ಮಾತೆ. ಅವರು ಕೂಡ ತನ್ನ ಆಹಾರದ ಅಥವಾ ತನ್ನ ಉದ್ಯೋಗದ ನಿಮಿತ್ತ ಉಳೋ ತಡ್ಕ ಅಥವಾ ಉಳಿಯ ತಡ್ಕಕ್ಕೆ ಅಲ್ಲಿ ಹುಲ್ಲು ಅಥವಾ ಸೊಪ್ಪು ಹೆರಿಯುವ ಸಂದರ್ಭದಲ್ಲಿ ಅವಳ ಕತ್ತಿಗೆ ಶಿವಲಿಂಗ ತಾಗಿತು, ರಕ್ತ ಹರಿಯಿತು ಎನ್ನುವಂಥ ಒಂದು ಐತಿಹಾಸಿಕ ಘಟನೆ ಇದೆ. ಆನಂತರ ಅವಳು ಮಾಯಿಪಾಡಿ ರಾಜರನ್ನು ಭೇಟಿಯಾಗಿ ಈ ವಿಷಯ ಹೇಳ್ತಾರಂತೆ. ಆಗ ಇಲ್ಲಿ ಹುಲಿ ಮತ್ತು ದನ ಈ ಮಿತ್ರತ್ವದಲ್ಲಿ ಈ ಪ್ರದೇಶದಲ್ಲಿ ಮಧುವಾಹಿನಿ ತಟದಲ್ಲಿ ಇದ್ದು ಇದ್ರು ಅಂತ ಹೇಳ್ತಾರೆ ಇದ್ದು ಅಂತ ಹೇಳ್ತಾರೆ. ಅಂತ ಸ್ಥಳದಲ್ಲಿ ಆ ಶಿವಲಿಂಗವನ್ನು ತಂದು ಇಲ್ಲಿ ಸ್ಥಾಪಿಸಿದರು. ಹಾಗಾಗಿ ಎಲ್ಲ ವರ್ಗದವರಿಗೂ ಈ ದೇವಾಲಯ ಬಹಳ ಪ್ರಾಮುಖ್ಯವಾದಂತಹ ಒಂದು ಯಾತ್ರಾ ಸ್ಥಳ ಅಂತ ಹೇಳುವುದಲ್ಲ, ಅದು ಈಗ ಹೇಳ್ತಾರೆ ಎಲ್ಲರೂ, ಒಂದು ದೇವ ದೇವಾಲಯ ಇರುವ ಸ್ಥಳ. ಮತ್ತು ಕುಂಬಳೆ ಸೀಮೆಯ ನಾಲ್ಕು ದೇವಾಲಯಗಳಲ್ಲಿ ಪ್ರಮುಖವಾಗಿ madhur, ಅಡೂರು, ಕಾವು, ಕಣ್ಯಾರ. ಹಾಗಾಗಿ ಇಂಥ ನಾಲ್ಕು ದೇವರುಗಳು ಮತ್ತು ನಾಲ್ಕು ಭೂತಸ್ಥಾನಗಳು ಪ್ರಮುಖವಾಗಿದೆ. ಪುತ್ತಿಗೆ, ಮೈಕ, ಪುತ್ತಿಗೆ, ಅಂಬಿಲಡ್ಕ, ಬೆದ್ರಡ್ಕ ಅಂತ ಹೇಳಿ ಈ ನಾಲ್ಕು ದಿಕ್ಕಿನಲ್ಲಿ ಪೂಮಾಣಿ ಕಿನ್ನಿಮಾಣಿಗಳನ್ನ ಆರಾಧಿಸಿಕೊಂಡು ಬರ್ತಾ ಇದ್ದಾರೆ. ಈಗ ನಮ್ಮ ಕುಂಬಳೆ ಸೀಮೆಯಲ್ಲಿ ಯಾವುದೇ ಕಾರ್ಯ ಆಗಬೇಕಾದ್ರೆ ಮಧೂರಿಗೆ ಬಂದು ಉದಯಾಸ್ತಮಾನ ಸೇವೆಯನ್ನು ಮಾಡಿದರೆ ಅದು ಬಹಳ ಪ್ರಾಮುಖ್ಯವಾಗ್ತದೆ. ಈಗ ಎಲ್ಲರೂ ಸಮಾನರಾಗಿ ಇಲ್ಲಿ ದುಡಿದಿದ್ದಾರೆ. ಕನ್ನಡ ಭಾಷೆಯವರು, ಮಲಯಾಳದವರು, ತುಳುವಿನವರು ಎಲ್ಲ ದುಡಿದಿದ್ದಾರೆ. ಹಾಗಾಗಿ ನಮಗೆ ಇಲ್ಲಿ ಸ ಈ ಇದರಲ್ಲಿ ನಾವು ಕಂಡುಕೊಳ್ಳುವುದೇನೆಂದರೆ ಒಂದು ಉತ್ತಮ ಹಿಂದೂ ಸಾಮರಸ್ಯ ಇಲ್ಲಿ ನಡೆದಿದೆ. ಉತ್ತರ ಪ್ರದೇಶ ನಡೆದ ಕುಂಭಮೇಳದ ಹಾಗೆ ಇದೊಂದು ಹೊಸ ಕುಂಭಮೇಳ ಇಲ್ಲಿ ನಡೆದಿದೆ. ಎಲ್ಲರಲ್ಲಿ ಸಾಮರಸ್ಯ ಬಂದಿದೆ. ಅದು ಅಲ್ಲದೆ ವಿವಿಧ ಧಾರ್ಮಿಕ ಮುಖಂಡರುಗಳು ಬಂದು ಇಲ್ಲಿ ಧಾರ್ಮಿಕ ಸಭೆಯಲ್ಲಿ ಭಾಗವಹಿಸಿ ಎಲ್ಲರೂ ಹೇಳಿದ ಮಾತು ಒಂದೇ ಒಂದು, ನಾವು ದೇಶ ವಿಶ್ವಗುರು ಆಗುವಂತಹ ಮುಂದೆ ಆಗುವಂತಹ ಭಾರತಕ್ಕೆ ನಾವೆಲ್ಲ ಒಂದು ಎನ್ನುವ ಸಂದೇಶ ತಿಳಿಸಿ ಜಾತಿ ಮತ ಭೇದವೆನ್ನದೆ ಎಲ್ಲರೂ ಒಂದೇ ಹಿಂದೂ ಎನ್ನುವ ರೀತಿಯಲ್ಲಿ ದುಡಿಬೇಕು ಅಂತ ಅವರು ಕರೆ ಕೊಟ್ಟಿದ್ದಾರೆ ಇಲ್ಲಿಯ ಸ್ವಾಮಿಗಳು. ಅದು ಅಲ್ಲದೆ ಇಲ್ಲಿಯ ಮಹಿಳೆಯರು, ಮಾತ ಮತ್ತೆ ಮಾತೆಯರು, ಚಿಕ್ಕ ಮಕ್ಕಳು, ಇದೆಲ್ಲ ನಾವು ನಿನ್ನೆ ಆ ಮೂಡಪ್ಪ ಸೇವೆಯ ಸಂದರ್ಭದಲ್ಲಿ ಪ್ರಸಾದ ಸ್ವೀಕರಿಸಲಿಕ್ಕೆ ರಾತ್ರಿ ಮೂರು ಗಂಟೆಯಿಂದ ಸಾಲಾಗಿ ಬರ್ತಿದ್ದ ಭಕ್ತ ಸಮೂಹ ಮಧ್ಯಾಹ್ನ ಮೂರು ಗಂಟೆಯವರೆಗೂ ನಿರಂತರವಾಗಿ ಹರಿದು ಬರುತ್ತಿತ್ತು. ಒಂದು ಕ್ಷಣ ಅವರಿಗೆ ದೇವರ ದರ್ಶನ ಬಿಟ್ಟರೆ ಬೇರೆ ಏನು ಕೊಡ್ಲಿಕ್ಕೆ ಆಗ್ಲಿಲ್ಲ. ಎಲ್ಲ ಬಂದವರಿಗೆ ಮಧೂರಿನ ವಿಶೇಷವಾದ ಅಪ್ಪ ಸೇವೆಯಲ್ಲಿ ಆ ಮೂಡಪ್ಪದ ಅಪ್ಪವನ್ನು ವಿತರಿಸಿದ್ದಾರೆ. ಎಲ್ಲ ಜನರು, ಪೊಲೀಸ್ ಇಲಾಖೆ ಆಗ್ಲಿ, ಆರೋಗ್ಯ ಇಲಾಖೆ ಆಗ್ಲಿ, ಎಲ್ಲ ಇಲಾಖೆಯವರು ನಮಗೆ ಉತ್ತಮ ಸಹಕಾರ ಕೊಟ್ಟ ಕಾರಣ ಈ ಕಾರ್ಯಕ್ರಮ ಚೆನ್ನಾಗಿ ನಡೆಯಿತು. ನಮ್ಮ ಸಮಿತಿಯ ಮುಖ್ಯಸ್ಥರಾದ ಶ್ರೀ ಬಿ ರಮೇಶ್, ಹುಬ್ಳಿ ರಮೇಶ್ ಎಂದೇ ಪ್ರಖ್ಯಾತರಾದ ರಮೇಶ್ ಅವರ ನೇತೃತ್ವ ಇದಕ್ಕೆ ದೊಡ್ಡ ಮಹತ್ವವನ್ನು ಕೊಟ್ಟಿದೆ. ಮತ್ತೆ ನಮ್ಮ ನಾವು ಸ್ವಾಗತ ಸಮಿತಿಯವರು ಬಂದ ವಿಶೇಷ ಅತಿಥಿಗಳನ್ನು ಕರ್ಕೊಂಡೋಗಿ ಊಟ ಮಾಡಿ ಅವರನ್ನು ಬರಮಾಡಿಕೊಳ್ಳುವುದರ ಜೊತೆಗೆ ಅವರನ್ನು ಕಾರ್ಯಕ್ರಮ ಕರ್ಕೊಂಡು ಹೋಗುದು, ದೇವರ ದರ್ಶನ ಮಾಡಿಸುವುದು, ಊಟ ಮಾಡಿ ಕಳಿಸುವ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇದರಲ್ಲಿ ಇನ್ನೊಂದೇನೆಂದ್ರೆ ಮುಂಬೈ ಕಮಿಟಿಯವರು ತುಂಬಾ ಕೆಲಸ ಮಾಡಿದ್ದಾರೆ. ಬಿ ಕೆ madhur ಅವರ ನೇತೃತ್ವ ವಹಿಸಿದ್ರು. ಆ ಬಿ ಕೆ madhur ಅವರ ನೇತೃತ್ವದಲ್ಲಿ ಮುಂಬೈಯ ಕಮಿಟಿಯವರಿಗೆ ಒಂದು ಸ್ವಾಗತ ಸಮಿತಿ ಒಂದು ಆಫೀಸನ್ನೇ ಕೊಟ್ಟಿದ್ದೇವೆ. ಯಾರು ಅವರು ಬಂದರು ಅವರನ್ನು ಅವರನ್ನು ಯಾರು ಬಂದರೂ ಕೂಡ ಅವರನ್ನು ಸ್ವಾಗತಿಸಿ ಅವರಿಗೆ ಬಾಯಾರಿಕೆ ಕೊಟ್ಟು ಅವರನ್ನು ದೇವಸ್ಥಾನದ ಒಳಗೆ ಕರ್ಕೊಂಡೋಗಿ ದರ್ಶನ ಮಾಡಿ ಅವರ ಅವರಿಗೆ ಊಟೋಪಚಾರ ಮಾಡಿ ಕಳಿಸಿಕೊಟ್ಟಿದ್ದೇವೆ. ಮೊನ್ನೆ ಇತ್ತೀಚೆಗೆ ನಮ್ಮ ಆನಂದ ಬೋಳಾರು ಬಂದಿದ್ರು, ನಮ್ಮ ತುಳುವಿನ ನಟ. ಆ ಬಂದಾಗ ಎಲ್ಲ ತುಂಬಾ ಜನ ಹರ್ಷ ಆಯ್ತು, ನಮಗೆ ಕಂಟ್ರೋಲ್ ಮಾಡ್ಲಿಕ್ಕೆ ತುಂಬಾ ಕಷ್ಟ ಆಯ್ತು. ಎಲ್ಲರೂ ಅವರೊಟ್ಟಿಗೆ ಸೆಲ್ಫಿ ತೆಗೆದು ಅದು ಮಾಡ್ತಾ ಇದ್ರು. ಎರಡು ಮಾತನ್ನು ಅವರು ದೇವರ ಬಗ್ಗೆ ಮತ್ತೆ ಇಲ್ಲಿಯ ಭಕ್ತಿಯ ಬಗ್ಗೆ ಆಡಿದ್ರು.
ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನಡೆದಂತಹ ಎರಡನೇ ಮೂಡಪ್ಪ ಸೇವೆಯಲ್ಲೂ ಕೂಡ ನೀವು ಶ್ರೀ ಮಧೂರ್ನ ಸನ್ನಿಧಿಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದೀರಿ. ಆದ್ದರಿಂದ ನಿಮ್ಮ ಹತ್ರ ಒಂದು ಪ್ರಶ್ನೆ, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನಡೆದಂತಹ ಎರಡನೇ ಮೂಡಪ್ಪ ಸೇವೆಯ ಸಂದ ಸೇವೆಯ ಕಾರ್ಯಕ್ರಮಕ್ಕೂ ಇಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆದಂತಹ ಮೂಡಪ್ಪ ಸೇವೆಯ ಕಾರ್ಯಕ್ರಮಕ್ಕೂ ಇರುವಂತಹ ಸಾಮ್ಯತೆ ಹಾಗೂ ವ್ಯತ್ಯಾಸ ಏನು?
ನಾನು ನನಗೆ ಒಂದು ಭಾಗ್ಯ ಜೀವನದಲ್ಲಿ ಅಂದ್ರೆ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಮೂಡಪ್ಪ ಸೇವೆ ನಡೆಯಿತು. ಆಗ ನಾನು ಒಂದನೇ ಕ್ಲಾಸಲ್ಲಿ ಕಲಿತಾ ಇದ್ದೆ. ನಮ್ಮ ಅಜ್ಜ ಲಕ್ಷ್ಮೀನಾರಾಯಣ ಅವರೊಟ್ಟಿಗೆ, ನಮ್ಮ ತಂದೆ ಅನಂತ ಪದ್ಮನಾಭ ಉಪಾಧ್ಯಾಯರೊಟ್ಟಿಗೆ ನಾನು ಇಲ್ಲಿಗೆ ಬರ್ತಿದ್ದೆ. ಅವರು ಕೂಡ ಸ್ವಾಗತ ಸಮಿತಿಯಲ್ಲಿ ಆಗ ಇದ್ರು. ಆಗ ನಮಗೆ ಸಣ್ಣ ಮಕ್ಕಳಿಗೆ ಕೆಲಸ ಏನಂದ್ರೆ ಆಗ ಡೆಕೋರೇಷನ್ ಮಾಡೋದು, ಬಣ್ಣದ ಕದ ಹಚ್ಚೋದು, ಮಾಲೆ ಮಾಡೋದು. ಈಗ ನಾವು ಬರ್ತಾ ಇದ್ದೆವು, ಅಷ್ಟೇ ಗೊತ್ತು. ಇಲ್ಲಿ ಹತ್ತಿರ ಒಂದು ಕ್ಯಾಂಟೀನ್ ಇತ್ತು, ಆ ಕ್ಯಾಂಟೀನಲ್ಲಿ ತಿಂಡಿ ತಿನ್ನುದು. ಅದು ಬಿಟ್ಟು ನಮಗೆ ಆಗ ಏನು ನನಗೆ ಜ್ಞಾನ ಇಲ್ಲ ಈಗ. ಆದರೆ ತೊಂಬತ್ತೆರಡರಲ್ಲಿ ಭಾಗವಹಿಸುವಾಗ ಕಮಿಟಿಯಲ್ಲಿ ಆದಷ್ಟು ಸ್ವಾಗತ ಸಮಿತಿಯಲ್ಲಿ ಇದ್ದುಕೊಂಡು ಕೆಲಸ ಮಾಡಿದ ನೆನಪಿದೆ. ಬಹಳ ವಿಜೃಂಭಣೆ ನಡೀತಿದೆ. ಈಗ ನಾನು ಸಂತ ಸಂಪೂರ್ಣ ತೃಪ್ತನಾಗಿದೆ. ಮೂರು ಮೂಡಪ್ಪ ಆ brahmakalashaವನ್ನು ನೋಡುವಂತ ಅವಕಾಶ ಸಿಕ್ಕಿತು. ಅದರಲ್ಲಿ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಇಲ್ಲಿ ಕೋಟಿನಾಮಾರ್ಚನೆ ನಡೆಯಿತು. ಆ ಕೋಟಿನಾಮಾರ್ಚನೆ ಸಮಯದಲ್ಲಿ ನಾವಿಲ್ಲಿ ಸ್ವಯಂ ಸೇವಕರಾಗಿ ದುಡಿದಿದ್ದೇವೆ. ಅದೇ ಈಗ ಮಧುರನ ಚರಿತ್ರೆ ಹೇಳುವ ಮೊದಲ ಪುಸ್ತಕ ಮಧುಪುರ. ಆ ಮಧುಪುರಕ್ಕೆ ಆಗ ಐದು ರೂಪಾಯಿ. ಈ ಆ ಸಂಸ್ಮರಣ ಗ್ರಂಥವನ್ನು ಮನೆ ಮನೆಗೆ ಮುಟ್ಟಿಸುವಲ್ಲಿ ನಮ್ಮ ಅಜ್ಜನೊಟ್ಟಿಗೆ ಓಡಾಡಿ ನೆನಪಿದೆ. ಎರಡನೇದಲ್ಲಿ ಮಧುರ ಸ್ಮೃತಿ ಎನ್ನುವಂಥ ಪುಸ್ತಕ ಬಂದಿದೆ. ಅದು ಕೂಡ ಆ ಕಾಲದ ಸ್ಮರಣೆಯ ಕೃತಿ. ಅದು ಅಲ್ಲದೆ ಆ ಆ ಕಾಲದ ಸ್ಮರಣೆಯ ಕೃತಿ. ಈಗ ಆಶುತೋಷ ಎನ್ನುವಂತ ಒಂದು ಗ್ರಂಥ ಬಂದಿದೆ. ಇದರಲ್ಲಿ ಇದರ ದುಡಿದವರನ್ನು ಇಲ್ಲಿ ಸ್ಮರಿಸಿಕೊಳ್ತೇವೆ. ಮಧೂರು ಅಂದ್ರೆ ಗಣಪತಿ ಎಲ್ಲರಿಗೂ ಸುಖವನ್ನು ಶಾಂತಿಯನ್ನು ಕೊಡುವ, ಏನು ಬಂದು ಯಾರು ಬಂದು ಪ್ರಾರ್ಥಿಸಿದಲ್ಲಿ ಆಗ್ತದೆ. ತಿರುವನಂತಪುರದಿಂದ ಹಿಡಿದು ಮುಂಬೈಯವರೆಗೆ ವಿದೇಶದಲ್ಲಿದ್ದ ಎಲ್ಲ ಊರಿನ ಭಕ್ತರು ಇಲ್ಲಿ ಬಂದಿದ್ದಾರೆ, ದಾನ ಮಾಡಿದ್ದಾರೆ. ಇಲ್ಲಿ ಎದುರು ಕನ್ಯಾಡಿಯವರು ಒಂದು ಕನ್ಯಾನ ಸದಾಶಿವ ಶೆಟ್ಟಿ ಒಂದು ಶಿಖರ ಗೋ ಅನ್ನೋ ಒಂದು ನಮ್ಮ ಎಂತ ಸ್ವಾಗತ ಗೋಪುರವನ್ನು ಕೊಟ್ಟಿದ್ದಾರೆ. ಕೆ ಕೆ ಶೆಟ್ಟಿಯವರು ನಮ್ಮ ಅವರು ಕೂಡ ಇಲ್ಲಿ ಕೆಲಸ ತುಂಬಾ ಕೆಲಸ ಮಾಡಿಸಿಕೊಂಡಿದ್ದಾರೆ. ನಮ್ಮ ಎಡ್ಕನ ಮಹಾಬಲ ಭಟ್ರು ಕೂಡ ಇಲ್ಲಿ ದಾನ ಕೊಟ್ಟಿದ್ದಾರೆ. ಅದರ ಜೊತೆಗೆ ಇಲ್ಲಿ ನಮ್ಮ ಕೆ ಕೆ ಶೆಟ್ಟರು ಕೂಡ. ಹಾಗಾಗಿ ಎಲ್ಲರೂ ಬಂದು ದುಡಿದ್ದಾರೆ. ಜಯದೇವ ಖಂಡಿಗೆಯವರ ನೇತೃತ್ವ, ನಮ್ಮ ಹಿಂದಿನ ಯು ಟಿ ಆಳ್ವರಾಗ್ಲಿ ಈಗಿನ ಬಿ ಎಸ್ ರಾಯರಾಗ್ಲಿ ಅವರ ದುಡಿಮೆ ತಯಾರು ಮಾಡಿ ಕೊಟ್ಟಿದ್ದಾರೆ. ಈ ದೇವಸ್ಥಾನಕ್ಕೆ ಬೇಕಾದ ಎಲ್ಲ ವಿಷಯವನ್ನು ಇಲ್ಲಿ ದುಡಿದ ಎಲ್ಲರನ್ನು ಮತ್ತೊಮ್ಮೆ ನೆನಪಿಸಿಕೊಳ್ತೇನೆ. ಹೇಳಿದ್ದು ನಾವು ಇನ್ನಷ್ಟು ಹೇಳಲಿಕ್ಕಿದೆ, ಸಮಯದ ಅಭಾವದಿಂದ ಇದನ್ನು ಹೇಳಲಿಕ್ಕಾಗಿಲ್ಲ. ಇಲ್ಲಿ ದುಡಿದ ಕರಸೇವಕರನ್ನು, ಸ್ವಯಂ ಸೇವಕರನ್ನು ಎಲ್ಲರನ್ನು ಗೌರವಿಸಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ.
ಇಷ್ಟವರೆಗೆ ನಾ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಂತಹ ಸ್ವಾಗತ ಸಮಿತಿಯ ಸದಸ್ಯರು, ನಿವೃತ್ತ ಪ್ರೊಫೆಸರ್ ಆಗಿರುವಂತಹ ಶ್ರೀನಾಥ್ ಸರ್ ಅವರಿಗೆ ವೀಕ್ಷಕರ ಪರವಾಗಿ ತುಂಬಾ ಹೃದಯದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತೇನೆ. ಧನ್ಯವಾದಗಳು ಸರ್, ನಮಸ್ಕಾರ. ಹರೇ ರಾಮ.
ಹರೇ ರಾಮ, ನಮಸ್ಕಾರ.
Brahmakalashotsava ಸಂಭ್ರಮದ ಇನ್ನಷ್ಟು ವಿಡಿಯೋಗಳಿದ್ದು ಅದು ಶೀಘ್ರದಲ್ಲೇ ಮುಂದಿನ ಭಾಗದಲ್ಲಿ ಬರಲಿದೆ. ವಿಡಿಯೋ ವೀಕ್ಷಿಸುತ್ತಿರುವ ತಾವೆಲ್ಲರೂ ದಯವಿಟ್ಟು ತಮ್ಮ ತಮ್ಮ ಮೊಬೈಲ್ಗಳಲ್ಲಿ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ. ಹಾಗೆ ಮಾಡಿದಲ್ಲಿ ತಮಗೆ ನೋಟಿಫಿಕೇಶನ್ ಲಭಿಸಲಿದೆ. ದಯವಿಟ್ಟು ಈ ವಿಡಿಯೋವನ್ನು ನಿಮ್ಮ ನೆರೆಹೊರೆಯವರಿಗೂ, ಆತ್ಮೀಯರಿಗೂ, ಸಂಬಂಧಿಕರಿಗೂ ಶೇರ್ ಮಾಡಿ ಎಂದು ಹೇಳುತ್ತಾ ಎಲ್ಲರಿಗೂ ಮತ್ತೊಮ್ಮೆ ವಂದನೆಗಳು.